ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಈ ದಿನ ಶ್ರೀ ಗುರು ಚಕ್ರವರ್ತಿ ಸದಾಶಿವ ಮೂಲ ಸಂಸ್ಥಾನ ಮಠ ಬಬಲಾದಿ ಚಿಕ್ಕಯ್ಯ ಮುತ್ಯನವರ ಬಬಲಾದಿ ಕಾಲಜ್ಞಾನ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದ ಬಬಲಾದಿ ಕಾಲಜ್ಞಾನವನ್ನ ನಾನೀಗ ತಿಳಿಸ್ಕೊಡ್ತಾ ಇರ್ತೀನಿ. ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ನಾನೀಗ ಪ್ರಾರಂಭ ಮಾಡ್ತಾ ಇದ್ದೀನಿ. ಶ್ರೀ ಗುರು ಚಕ್ರವರ್ತಿ ಸದಾಶಿವ ಮೂಲ ಸಂಸ್ಥಾನ ಮಠ ಬಬಲಾದಿ ಚಿಕ್ಕಯ್ಯ ಮುತ್ಯನವರ ಶ್ರೀ ಗುರು ಸದಾಶಿವ ಚಂದ್ರಗಿರಿ ದೇವಿಯ ಮೂಲ ಸಂಸ್ಥಾನ ಮಠ ಬಬಲಾದಿ ಎರಡ್ ಸಾವಿರದ ಇಪ್ಪತ್ತೈದರ ಚಿಕ್ಕಯ್ಯ ಮುತ್ಯನವರ ಕಾಲಜ್ಞಾನ ಇದಾಗಿರುತ್ತೆ. ಈ ವರ್ಷದ ಕಾಲಜ್ಞಾನ ಶ್ರೀಶಕೆ ಸಾವಿರದ ಒಂಬೈನೂರ ನಲವತ್ತೇಳು ವಿಶ್ವಾವಸುನಾಮ ಸಂವತ್ಸರ. ಈ ವರ್ಷದ ಸದಾಶಿವ ಚಿಕ್ಕಯ್ಯ ಮುತ್ಯನವರ ಹೇಳಿದಂತಹ ಕಾಲಜ್ಞಾನ ಕಲಿಯುಗದಾಟ ಸರ್ವನಾಶ ಹೊಂದುವ ಸಮಯ ಬಂದೀತು ತಿಳಿಯಿರಣ್ಣ. ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ತಿರುವುಗಳಾಗುತ್ತವೆ. ಹಣದ ಹಿಂದೆ ಹೋಗುವ ಜನರಿಗೆ ಬಂಧುತ್ವದ ಸಮಯ ಬಂದೀತನ್ನ. ಈ ವರ್ಷ ವಿದ್ಯುತ್ ಶಕ್ತಿ, ನೀರಿನ ಕೊರತೆ ಬಹಳವಾದೀತು. ರಾಜ್ಯ ರಾಜಕೀಯದಲ್ಲಿ ಮತ್ತಷ್ಟು ಬದಲಾವಣೆ ಆಗುತ್ತೆ. ಭೂಕಂಪ, ಅಗ್ನಿ ದುರಂತಗಳು ಬಹಳವಾಗುತ್ತೆ. ಧರ್ಮ ಧರ್ಮಗಳ ನಡುವೆ ಕಿತ್ತಾಟ, ಕೋಮು ಗಲಭೆಗಳು ಹೆಚ್ಚಾದೀತು. ಈ ವರ್ಷದಲ್ಲಿ ಮಾನವೀಯತೆ, ಮನುಷ್ಯತ್ವದ ಹೊಸ ಸಂಚಲನವಾಗುತ್ತೆ ತಿಳಿಯಿರಣ್ಣ ಅಂತ ಮುತ್ಯ ಹೇಳಿರ್ತಾನೆ. ಯುದ್ಧದಲ್ಲಿಯೂ ಕೂಡ ಹೊಸ ಸಂಚಲನವಾದೀತು. ಕಾಡ್ಗಿಚ್ಚು ಹೆಚ್ಚಾದೀತು. ಎಲ್ಲ ಪ್ರಾಣಿಗಳು ಕಾಡಿನಿಂದ ನಾಡಿನ ಕಡೆಗೆ ಬರ್ತವೆ. ನಿರೀಕ್ಷೆಗೂ ಮೀರಿದ ಹೊಸ ಕಾಯಿಲೆಗಳು ಬರ್ತವೆ. ದೇಶದ ಆರ್ಥಿಕತೆ ಮತ್ತು ರಾಜ್ಯದ ಆರ್ಥಿಕತೆಯಲ್ಲಿ ಹಾನಿ ಇದೆ ಅಂತ ಮುತ್ಯ ಹೇಳಿರ್ತಾನೆ. ಜೀವ ವೈವಿಧ್ಯತೆಯಲ್ಲಿ ಭೌಗೋಳಿಕ ತಿರುವು ಆಗುತ್ತೆ. ಹೆಣ್ಣು ಮಕ್ಕಳು ವಿವಿಧ ಕ್ಷೇತ್ರದಲ್ಲಿ ಮೇಲುಗೈಯನ್ನ ಸಾಧಿಸ್ತಾರೆ. ದೇಶದಲ್ಲಿ ಕಳ್ಳರ ಉಪದ್ರವ ಇನ್ನೂ ಹೆಚ್ಚಾಗುತ್ತೆ. ಮಳೆ ಬೆಳೆ ಮಧ್ಯಮವಾಗಿರುತ್ತೆ. ಜನಸಾಮಾನ್ಯರಿಗೆ ಭಯಂಕರ ರೋಗ ಬರ್ತಾವೆ. ವ್ಯಾಪಾರಸ್ಥರಿಗೆ ಸಾಧಾರಣ ಲಾಭ. ರಾಷ್ಟ್ರದ ನಾಯಕನಿಗೆ ಅನಿಷ್ಟ, ಆಳುವ ಮಹಾರಾಜರಿಗೂ ಕೂಡ ಅನಿಷ್ಟ ಇದೆ. ಧಾನ್ಯಗಳು ಮಾರ್ತಾವು. ಜಗತ್ತಿಗೆ ಮಧ್ಯಮ ಸುಖವಿದೆ. ಪುಂಡರು, ದರೋಡೆಕೋರರು ಹೆಚ್ಚಳದಿಂದ ಪ್ರಜೆಗಳಿಗೆ ಅನಿಷ್ಟ ಆಗುತ್ತೆ.
ಜೋರಾದ ಗಾಳಿ ಆಗತ್ತೆ ಹಾಗೂ ಆಳುವ ದೊರೆಗಳಿಗೆ ಒಳ ಒಳಗೆ ಕಿತ್ತಾಟ ಹೆಚ್ಚಾಗುತ್ತೆ, ಇನ್ನೂ ಜಾಸ್ತಿ ಆಗತ್ತೆ. ಜನರಲ್ಲಿಯೂ ಕೂಡ ಕಿತ್ತಾಟ ಬಡಿದಾಟ ಹೆಚ್ಚಾದೀತು. ಯುದ್ಧ, ವೈರತ್ವ, ಅನ್ಯಾಯ ಹೆಚ್ಚಾಗಿ ದೇಶಕ್ಕೆ ಮಹಾ ಅರಿಷ್ಟ ಆಗುತ್ತೆ. ವಿದ್ಯುತ್ತು ಮತ್ತು ಅಗ್ನಿ ಅನಾಹುತ ಹೆಚ್ಚಾಗುತ್ತೆ. ವಾಯುವಿನ ಆರ್ಭಟ ಹೆಚ್ಚಾಗುತ್ತೆ. ಪಶುಗಳಿಗೆ, ಶಿಶುಗಳಿಗೆ ರೋಗಬಾಧೆ ಐತಿ. ಚೈತ್ರದಲ್ಲಿ ಗೋಧಿ ತುಟ್ಟಿಯಾಗತ್ತೆ. ಶ್ರಾವಣದಲ್ಲಿ ಮಹಾನಗರಗಳಿಗೆ ತೊಂದರೆ ಇದೆ. ಭಾದ್ರಪದ ಮಾಸದಲ್ಲಿ ಸುಖವಿಲ್ಲ, ತ್ರಾಸ ಬಹಳವಾದೀತು. ಆಶ್ವೀಜ, ಕಾರ್ತೀಕ, ಮಾರ್ಗಶಿರದಲ್ಲಿ ಕಾಳು ಕಡಿಗಳ ವಸ್ತುಗಳು ತುಟ್ಟಿಯಾಗುತ್ತೆ. ಮಾಘ ಫಾಲ್ಗುಣದಲ್ಲಿ ಧಾರಣಿ ಇಳಿಕೆ ಆಗ್ತೈತಿ. ಮುಂಗಾರು ಮಳೆ ಒಂಬತ್ತಾಣೆ, ಹಿಂಗಾರು ಮಳೆ ಹತ್ತಾಣೆ. ಸದಾಶಿವ ಚಿಕ್ಕಯ್ಯ ಮುತ್ಯ ನುಡಿದ ಕಾಲಜ್ಞಾನದಲ್ಲಿ ಯಾವುದೇ ಸಂಶಯವಿಲ್ಲ ಅಂತ ಮುತ್ಯ ಹೇಳಿರ್ತಾನೆ. ಇವಿಷ್ಟು ಬಬಲಾದಿ ಎರಡ್ ಸಾವಿರದ ಇಪ್ಪತ್ತೈದರ ಚಿಕ್ಕಯ್ಯ ಮುತ್ಯನವರ ಕಾಲಜ್ಞಾನ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ. ಕೃಷ್ಣ ಅರ್ಪಣಮಸ್ತು.